ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗಿದೆ, ಈಗ ತಮ್ಲೈನ್ ನೋಡಿರ್ತೀರ, ಕಾವೇರಿ ತೀರದಲ್ಲಿ ಮುಂಗಾರಿದೆ ಸಿನಿಮಾ ಮಾಡೋಣ ಬನ್ನಿ. ಹೌದು, ಏನಪ್ಪ ಅಂತಂದರೆ ಇದಕ್ಕೆ ಒಬ್ಬರಲ್ಲ ಇಬ್ಬರಲ್ಲ, ಇದರಲ್ಲಿ ಪಾತ್ರ ಮಾಡ್ತಾ ಇರೋಂಥವ್ರು, ನಿರ್ದೇಶನದ ಬಗ್ಗೆ ಕಲಿಬೇಕು ಅಂತಿರೋರು ಎಲ್ಲರೂ ಸೇರಿ ಒಟ್ಟುಗೂಡಿ ಮಾಡ್ತಾ ಇರೋಂಥದ್ದು ಸಿನಿಮಾ. ಅದಕ್ಕೆ ಈಗಾಗಲೇ ಸುಮಾರಷ್ಟು ಜನ, ಒಂದು ಆರೇಳು ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಆಲ್ರೆಡಿ ಮ್ಯೂಸಿಕ್ ಡೈರೆಕ್ಟರ್ಗೆ ಅಡ್ವಾನ್ಸ್ ಮಾಡಿದ್ದೀವಿ, ಕಲಾವಿದರಿಗೆ, ಕೆಲವು ಸೀನಿಯರ್ ಕಲಾವಿದರಿಗೆ ಅಡ್ವಾನ್ಸ್ ಮಾಡಿದ್ದೀವಿ. ಮತ್ತು ಇಪ್ಪತ್ತೈದನೇ ತಾರೀಕಿಂದ ಶೂಟಿಂಗ್ ಬೇರೆ ಪ್ರಾರಂಭ ಮಾಡ್ತಾಯಿದ್ವಿ. ಈ ಹಿಂದೆ ನಾನು ಮುಗಿಲು ಮಲ್ಲಿಗೆ ಅಂತ ಒಂದು ಸಿನಿಮಾ ಸಮೇತ ಕ್ರೌಡ್ ಫಂಡಿಂಗಲ್ಲಿ ಮಾಡಿದೆ, ಈಗ ಡಬ್ಬಿಂಗ್ ಹಂತದಲ್ಲಿದೆ. ಆ ಸಿನಿಮಾ ನಾಗರಾಜ್ ರೆಡ್ಡಿ ಅನ್ನೋ ಒಬ್ಬ ವ್ಯಕ್ತಿ ಬಂದು ನಮಗೆ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದರು. ಅದರ ಫಲವಾಗಿ ನಾವು ಥ್ರಿಲ್ಲರ್ ಮಂಜು, ಭವ್ಯ, ಕಾಲಿಕೈ ಪ್ರಭಾಕರು, ಕಿಲ್ಲರ್ ವೆಂಕಟೇಶಣ್ಣ, ಈ ರೀತಿ ಬಹಳಷ್ಟು ಸೀನಿಯರ್ ಆರ್ಟಿಸ್ಟ್ಗಳು ಸಮೇತ ಮಿಕ್ಸ್ ಮಾಡಿ ಒಂದು ಕಮರ್ಷಿಯಲ್ ಆಗಿ ತಗೊಂಡು ಹೋದ್ವಿ. ಬಟ್ ನನ್ನ ಥಿಂಕಿಂಗ್ ಏನಪ್ಪ ಅಂತಂದರೆ, ಈಗ ಬೇರೆಯವರು ನಾನು ಅಷ್ಟಾಗ್ತೀನಿ ಇಷ್ಟಾಗ್ತೀನಿ ಯಾರಾದರೂ ಹಾಕೊಂಡು ಮಾಡಿ ಅಂದರು, ಅದು ಬಿಟ್ಟು ಒಂದು ಚಿಕ್ಕ ಬಜೆಟಲ್ಲಿ ಬಹಳಷ್ಟು ಹೊಸ ಕಲಾವಿದರಿಗೆ ಅವಕಾಶವನ್ನು ಕೊಡ್ತಾ ಮಾಡಲೇಬೇಕು ಅಂತ ಒಂದು ಡಿಸೈಡ್ ಮಾಡಿ ಮಾಡ್ತಾ ಇರೋಂಥ ಪ್ರಾಜೆಕ್ಟ್ ಇದು, ಕಾವೇರಿ ತೀರದಲ್ಲಿ ಮುಂಗಾರಿದೆ ಅಂತ. ಯಾರೋ ಒಬ್ಬರು ಹೇಳಿದ್ರು, ಅಲ್ಲ ಸರ್, ಮುಂಗಾ ಮುಂಗಾ ಇದು ಮುಗಿಲು ಮಲ್ಲಿಗೆ ಹಾಗೇ ಇದೆ, ಇನ್ನೂ ಡಬ್ಬಿಂಗ್ ನಡೀತಾ ಇದೆ, ಆಗಲೇ ಬೇರೆ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದೀರಾ ಅಂತ. ಹೌದು, ನಾನು ಹಾಗೆ. ಯಾಕೆಪ್ಪ ಅಂತಂದರೆ, ಈಗ ಚಲಿಸದೆ ನಿಂತ ನೀರು ನೋಡಿ ಏನಾಗುತ್ತೆ ಅಂತಂದರೆ, ಚಲಿಸೋದಿಲ್ಲ, ನಿಂತಿರುತ್ತೆ, ಹೈಡ್ಲಾಗಿ ನಿಂತಿರುತ್ತೆ. ಅದರಲ್ಲಿ ಗಬ್ಬು ನಾತ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಲ್ಮಶ ಸೇರುತ್ತೆ, ಧೂಳು ಅದು ಇದು ಸೇರುತ್ತೆ, ಹುಳುಗಳು ಬೀಳುತ್ತೆ. ಹಾಗೆ ಮನುಷ್ಯ ಯಾವತ್ತೂ ಹೈಡ್ಲಾಗಿರಬಾರ್ದು, ಚಲಿಸ್ತಾ ಇರಬೇಕು, ಏನೋ ಒಂದು ಮಾಡ್ತಾ ಇರಬೇಕು. ಆವಾಗಲೇ ಅವನಲ್ಲಿ ಈ ಡಸ್ಟ್, ಆ ಕೆಟ್ಟ ಆಲೋಚನೆಗಳು ಬರದೇ ಹೋಗುತ್ತೆ. ಅವನಲ್ಲಿ ಕೆಟ್ಟ ಆಲೋಚನೆಗಳು ಬಂದಾಗ ಇನ್ನೊಬ್ರು ಏನಾದರೂ ಮಾಡ್ತಾ ಇದ್ರೆ ಸಹಿಸೋದಿಲ್ಲ, ಒಂದು ಬ್ಯಾಡ್ ಕಾಮೆಂಟ್ ಮಾಡೋದು, ನಗಾಡೋದು, ಕೂಗಾಡೋದು ಎಲ್ಲ ಮಾಡ್ತಾರೆ. ಬಟ್ ನಾನು ನನ್ನ ಆಲೋಚನೆ, ನಾನು ಚಿಕ್ಕ ವಯಸ್ಸಿಂದ ಅಷ್ಟೇ, ಹೈಡ್ಲಾಗಿ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಏನೋ ಒಂದು ಮಾಡ್ತಾ ಇರಬೇಕು. ಆ ಮಾಡೋದು ಒಳ್ಳೆಯದಾಗಿರಲಿ, ನಾಲ್ಕು ಜನಕ್ಕೆ ಉಪಯೋಗ ಆಗಿರಲಿ, ಆ ಥರದ್ದು ಮಾಡ್ತಾ ಇರಬೇಕು. ಏನೋ ಮಾಡ್ತಿರ್ಬೇಕು ಅಂತೇಳಿ ಬ್ಯಾಡ್ ಕಾಮೆಂಟ್ಸು, ನಗಾಡೋದು, ಕೂಗಾಡೋದು ಮಾಡಿದ್ರೆ ಅದು ವರ್ಕೌಟ್ ಆಗೋದಿಲ್ಲ. ಬಟ್ ನಾನು ನಾಲ್ಕು ಜನಕ್ಕೆ ಉಪಯೋಗ ಅಂತದ್ದು ಏನೋ ಒಂದು ಮಾಡ್ತಾ ಇರ್ತೀನಿ. ಆ ನಿಟ್ಟಿನಲ್ಲಿ ರೂಪುಗೊಳ್ತಾ ಇರೋದೇ ಕಾವೇರಿ ತೀರದಲ್ಲಿ ಮುಂಗಾರಿದೆ ಅನ್ನೋ ಒಂದು ಪ್ರಾಜೆಕ್ಟ್. ಬಾಗಲಕೋಟೆ ಮೂಲದ ಉದಯ್ ತೇರದಾಳ್, ಉದಯ್ ಹಿರೇಮಠ ಅವರು, ತೇರದಾಳ್ ಅವರು ಹೀರೋ ಆಗಿ ಮಾಡ್ತಾ ಇದ್ದಾರೆ. ಮತ್ತು ಅಸುರರು, ಮಗಳೇ ಅಂತೆಲ್ಲ ಪಿಕ್ಚರ್ ಮಾಡಿರೋಂಥ ಸುಪ್ರೀತಾ ರಾಜ್ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ. ಇನ್ನು ನಾವು ಕುಮಾರ್ ಗೋವಿಂದು, ವಿನೋದ್ ರಾಜು, ಶಶಿಕುಮಾರ್ ಇವರಿಗೆಲ್ಲ ಅಪ್ರೋಚ್ ಮಾಡಿದ್ವಿ. ಇವನ್ನು ಸಮೇತ ನಮ್ಮ ಚಿತ್ರದಲ್ಲಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ಈ ಚಿತ್ರಕ್ಕೆ ಒಬ್ಬರೇ ಪ್ರೊಡ್ಯೂಸರ್ ಅಲ್ಲ, ಎಲ್ಲರೂ ನಮ್ಮ ಕೈಲಾದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಈ ಸಿನಿಮಾವನ್ನು ಮಾಡಿ ಮುಗಿಸೋಣ, ಬಂದಿದ್ದ ಲಾಭವನ್ನು ಎಲ್ಲರೂ ಹಂಚ್ಕೊಳ್ಳೋಣ.
ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ ಪ್ರತಿಯೊಬ್ಬರಿಗೂ ಒಂದು ಅಗ್ರಿಮೆಂಟ್ ಅಂತಿರುತ್ತೆ. ಅಗ್ರಿಮೆಂಟ್ ಏನಪ್ಪ ಅಂತಂದರೆ, ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವಂಥ ಅಮೌಂಟು ಸಿನಿಮಾ ಬಿಡುಗಡೆಯ ದಿನ ನಿಮಗೆ ರಿಟರ್ನ್ ಮಾಡಲಾಗುತ್ತೆ. ಜೊತೆಗೆ ಸಿನಿಮಾದಿಂದ ಬಂದ ಲಾಭವನ್ನು ಇದಕ್ಕೆ ಯಾರ್ಯಾರು ಏನೇನು ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದಿರೋ ಅದರ ರೇಷಿಯೋ ಶೇರನ್ನು ಹಂಚಲಾಗುತ್ತೆ ಅಂತ ಅಗ್ರಿಮೆಂಟ್ ಸಮೇತ ಇರುತ್ತೆ. ಕೆಲವರು ಹೇಳ್ಬೋದು, ಸಿನಿಮಾ ಫ್ಲಾಪ್ ಆದರೆ ಸರ್, ಸಿನಿಮಾ ಫ್ಲಾಪ್ ಆದರೂ ನೀವು ಹಾಕಿರೋ ಅಮೌಂಟನ್ನು ನಿಮ್ಗೆ ರಿಟರ್ನ್ ತಂದುಕೊಡೋಂಥ ಜವಾಬ್ದಾರಿ ಆರ್ ಕೆ ಗಾಂಧಿದು. ಅದೇ ಅಗ್ರಿಮೆಂಟ್ ಇರುತ್ತೆ. ಎಷ್ಟು ಜನ ಈ ಅಗ್ರಿಮೆಂಟ್ ಮಾಡ್ಕೊಡೋಕೆ ರೆಡಿ ಇದ್ದಾರೆ ಹೇಳಿ? ಯಾರೂ ಮಾಡ್ಕೊಡೋಕ್ಕೆ ಸಾಧ್ಯ ಇಲ್ಲ. ನಾನು ಹಾಗೆ ಹೇಳಿದ್ನಲ್ಲ ಆಗಲೇ, ನಿಂತ ನೀರಾಗಿ ನಾನು ಕೂತ್ಕೊಳ್ಳೋ ಜೀವ ನಂದಲ್ಲ. ಮೊನ್ನೆ ನೋಡಿ, ಒಂದು ಸಾಂಗ್ ಇತ್ತು, ಮುಗಿಲು ಮಲ್ಲಿಗೆಯಲ್ಲಿ ಒಂದು ಸಾಂಗು, ಆಂಧ್ರದಲ್ಲಿ ಹೋಗಿ ಬೀಚಲ್ಲಿ ಮಾಡ್ಕೊಂಡು ಬರಬೇಕಾಗಿತ್ತು. ನಮ್ಮ ಪ್ರೊಡ್ಯೂಸರ್ ಕೇಳಿದ್ವಿ, ಸರ್ ಈ ಥರ ಅಮೌಂಟ್ ಬೇಕು ಸರ್, ಒಂದು ಎರಡೂವರೆ ಲಕ್ಷ ಬೇಕಾಗುತ್ತೆ. ಏ ನನ್ನ ಹತ್ರ ಇಲ್ಲಪ್ಪ, ನನಗೆ ಯಾವುದೋ ಅಮೌಂಟ್ ಬರೋದಿದೆ, ಅದು ಎಷ್ಟು ದಿನ ಆಗುತ್ತೋ ಬರೋದು ಗೊತ್ತಿಲ್ಲ, ಎಷ್ಟಾದರೆ ಅಷ್ಟು ಹೆಲ್ಪ್ ಮಾಡಿ ಸರ್, ಮಿಕ್ಕಿದ್ದು ನಾವು ನೋಡ್ಕೊಳ್ತೀವಿ. ಮಾಡಿದೆ, ಫೈನಾನ್ಸಿಗೆ ತಗೊಂಡ್ವಿ ಬೇರೆ ಬೇರೆ ಕಡೆಯಿಂದ ಎಲ್ಲ. ಪ್ರೊಡ್ಯೂಸರ್ ಸರ್ ಬಂದರು, ಕರ್ಕೊಂಡು ಹೋಗಿ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು. ಅದೇ ರೀತಿ, ಯಾಕಂದರೆ ನಿರ್ಮಾಪಕರಿಗೆ ಅಮೌಂಟ್ ಬರೋವರೆಗೂ ಸುಮ್ಮನೆ ಕುಂತ್ರೆ ಸಿನಿಮಾ ವರ್ಕೌಟ್ ಆಗೋದಿಲ್ಲ. ಸಿನಿಮಾ ಕುಂಬಳಕಾಯಿ ಅಲ್ಲ, ಕುಂಬಳಕಾಯಿ ಹಸಿಯಾಗಿರುವಾಗ ಸಾಂಬಾರು ಮಾಡ್ಬೋದು, ಹಣ್ಣಾದರೆ ಪಾಯಸ ಮಾಡ್ಬೋದು. ಆದರೆ ಈ ಸಿನಿಮಾ ಅನ್ನೋದು ಪಪ್ಪಾಯಿ, ಪರಂಗಿ ಹಣ್ಣು, ಇದನ್ನು ಹಾಗೆ ಇಟ್ಕೊಂಡ್ರೆ ಕೊಳೆತು ನಾರುತ್ತೆ. ಏನು ಸರ್ ಸಿನಿಮಾ ಹೆಂಗೆ ಕೆಡುತ್ತೆ ಅಂತ ನೀವು ಕೇಳ್ಬೋದು. ನನ್ನ ಇಪ್ಪತ್ತು ವರ್ಷದ ಅನುಭವ ನನಗೆ ಗೊತ್ತು. ಸಿನಿಮಾನ ತಯಾರು ಮಾಡಿ ಹಾಗೆ ಇಟ್ಕೊಂಡ್ರೆ, ತಿಂಗಳು ಕಳೆದುಬಿಟ್ರೆ, ವರ್ಷಗಳು ಕಳೆದುಬಿಟ್ರೆ ಅದರ ವ್ಯಾಲ್ಯೂ ಏನಾಗುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದ್ರ ಪ್ರಾಬ್ಲಮ್ಸ್ ಏನಾಗುತ್ತೆ ಅನ್ನೋದು ನನಗೆ ಗೊತ್ತು. ಹೊಸ್ದಾಗಿ ಬರುವಂಥ ನಿರ್ಮಾಪಕರಿಗೆ ಇವೆಲ್ಲ ಗೊತ್ತಿರೋದಿಲ್ಲ. ಅವ್ರಿಗೆ ಹೇಳಕ್ಕೆ ಹೋದರೂ ಇನ್ನೊಂದು ಇನ್ನೊಂದು ಏನೇನೋ ಆಲೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಆದಷ್ಟು ಬೇಗ ಮುಗಿಸಬೇಕು ಅಂತೇಳಿ ಈಗ ನಮ್ಮ ನಿರ್ಮಾಪಕರಿಗೂ ದುಡ್ಡಿಲ್ಲದೆ ಇದ್ರೂ ನಾವು ಬೇರೆ ಬೇರೆ ಪ್ರಯತ್ನಗಳನ್ನು ಮಾಡಿ ಅದನ್ನು ಡಬ್ಬಿಂಗ್ವರೆಗೂ ತಗೊಂಡು ಹೋಗ್ತಾ ಇದ್ದೀವಿ. ಅವ್ರು ಇನ್ನೂ ನನಗೆ ಅಮೌಂಟ್ ಬರೋದು ಲೇಟು, ಎರಡು ತಿಂಗಳಾಗ್ಬೋದು ಅಂತ ಹೇಳ್ತಾ ಇದ್ರು, ನಾವು ಮುಂದಕ್ಕೆ ಸಾಗ್ತಾ ಇದ್ವಿ. ಫೈನಾನ್ಸ್ಗೆ ತಗೊಳ್ತೀವೋ, ಸಾಲ ಮಾಡ್ತೀವೋ, ಭಿಕ್ಷೆ ಬೇಡ್ತೀವೋ, ಮಾಡಿ ಕಂಪ್ಲೀಟ್ ಮಾಡಬೇಕು ಅನ್ನೋ ಆಲೋಚನೆ ನಮ್ಮಲ್ಲಿದೆ. ಹಾಗೆ ಕಾವೇರಿ ತೀರದಲ್ಲಿ ಮುಂಗಾರಿದೆ ಚಿತ್ರಕ್ಕೆ ಸಮೇತ ನಟರಾಗಿ ಅವಕಾಶ ಬೇಕಾದರೆ, ಕಲಾವಿದರಾಗಿದ್ರಲ್ಲಿ ಅವಕಾಶ ಬೇಕಾದರೆ, ನಿರ್ದೇಶನದ ಬಗ್ಗೆ ಕಲಿಯೋಕ್ಕೆ ನಿಮ್ಮಲ್ಲಿ ಆಸಕ್ತಿ ಇದ್ದರೆ, ಇದು team work, team work cinema. ಅದಕ್ಕೆ ಹಾಕಿದ್ದೀನಿ ಕಾವೇರಿ ತೀರದಲ್ಲಿ ಮುಂಗಾರಿದೆ ಸಿನಿಮಾ ಮಾಡೋಣ ಬನ್ನಿ ಅಂತ. ಯಾರು ಬೇಕಾದರೂ ಜಾಯಿನ್ ಆಗ್ಬೋದು. ನೀವು ನನಗೆ ಸಪೋರ್ಟ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಎಲ್ಲರೂ ಜೊತೆಗೂಡಿ ಸಿನಿಮಾ ಮಾಡೋಣ, ಹೊರಗೆ ತರೋಣ, ನಮ್ಮ ಟ್ಯಾಲೆಂಟ್ ಏನು ಅಂತ ನಿರೂಪಿಸ್ಕೊಳ್ಳೋಣ. ನಗವ ನಗವರು ನಗಾಡಲಿ, ಕೂಗವರು ಕೂಗಾಡಲಿ, ಬ್ಯಾಡ್ ಕಾಮೆಂಟ್ ಮಾಡೋರು ಬ್ಯಾಡ್ ಕಾಮೆಂಟ್ ಮಾಡ್ಕೊಳ್ಳಿ. ನಾನು ಯಾವುದಕ್ಕೂ ಕೇರ್ ಮಾಡೋದಿಲ್ಲ, ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಯಾಕಂತಂದರೆ ಆನೆ ಹೋಗ್ತಾ ಇದ್ದರೆ ಬೊಗಳೋ ನಾಯಿಗಳು ಎಷ್ಟೋ ಇದೆ ಅಂತ ನನಗೆ ಗೊತ್ತು.
ನಾನು ಇಪ್ಪತ್ತು ವರ್ಷದ ಸರ್ವೀಸಲ್ಲಿ ಎಷ್ಟೋ ನಾಯಿಗಳು ನೋಡಿದ್ದೀನಿ. ಹಾಗಾಗಿ ಅವ್ರ ಬಗ್ಗೆ ನಾನು ಕೇರ್ ಮಾಡ್ಕೊಳ್ಳೋದಿಲ್ಲ. ನನ್ನ ಪಾಡಿಗೆ ನಾನು ಸಾಗ್ತಾ ಹೋಗ್ತಾ ಇರ್ತೀನಿ. ನಿಂತ ನೀರಿನಂತೆ ಇರೋರು ನಿಂತ ನೀರಿನಂತೆ ಇರಲಿ, ಸಾಗ್ತಾ ಇರೋರು ನಾವು ಸಾಗ್ತಾ ಇರೋಣ ಅಂತ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ. ನಮಸ್ಕಾರ.